ಹಾಯ್, ಹಲೋ, ನಮಸ್ಕಾರ. Welcome back to my channel. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಏನಂದರೆ ಮಸಾಲ ಸಾಂಬಾರು. ಕೆಲವು ಕಡೆ ಗೊತ್ತಿರುತ್ತೆ, ಕೆಲವು ಕಡೆ ಗೊತ್ತಿರೋದಿಲ್ಲ. ಇದು ನಾರ್ಮಲ್ ಸಾಂಬಾರಿಗಿನ ಇದು ಸ್ವಲ್ಪ ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ಆ ರೆಸಿಪಿನ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಮೊದಲಿಗೆ ಒಂದು ಕಡಾಯಿಗೆ ಎಣ್ಣೆ ಹಾಕಿ ಅದು ಬಿಸಿ ಆದಮೇಲೆ ಈರುಳ್ಳಿ ಹಾಕ್ಕೊಂಡು ಬಾಡಿಸ್ಕೋಬೇಕು. ಸ್ವಲ್ಪ ದೊಡ್ಡದಾಗಿ ಹೆಚ್ಕೊಂಡ್ರೂ ಪರವಾಗಿಲ್ಲ, ಅದು ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಅದಾದಮೇಲೆ ಖಾರ ಕಡಿಮೆ ಇರೋವಂಥ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 3-4 ನಿಮ್ಮ ಖಾರಕ್ಕೆ ತಕ್ಕಂಗೆ ಹಾಕ್ಕೊಳ್ಳಿ. ಅದನ್ನ ಒಂದು ಸ್ವಲ್ಪ ಮತ್ತೆ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಅದೇ ಕಡಾಯಲ್ಲಿ ಹಾಕ್ಕೊಂಡು ಕೊಬ್ಬರಿ ಮತ್ತು ಒಂದು ಅರ್ಧ ಇಂಚು ಶುಂಠಿ ಮತ್ತು ಒಂದು 4-5 ಎಸಳು ಬೆಳ್ಳುಳ್ಳಿನ ಹಾಕ್ಕೋಬೇಕು. ಅದೆಲ್ಲ ಹಾಕ್ಕೊಂಡಿದ್ದು ಮಸಾಲೆಗೆ, ಹಾಗಾಗಿ ಹಾಕ್ಕೊಂಡು ಇದನ್ನ ಸ್ವಲ್ಪ ಹುರ್ಕೋಬೇಕು ಎಣ್ಣೆಯಲ್ಲಿ. ಮತ್ತು ಇದಾದಮೇಲೆ ಸ್ವಲ್ಪ ಅದು ಸಾಫ್ಟ್ ಆದಮೇಲೆ ಒಂದು ಇಂಚು ಎಲ್ಲ ಚಕ್ಕೆ ಮತ್ತು ಕಲ್ಹೂ ಅಂತೀವಲ್ಲ ಅನಾನಸು, ಅದು ಹವೀಜ್ ಕಾಳು 1 ಟೀ ಸ್ಪೂನು, ಜೀರಿಗೆ 1 ಟೀ ಸ್ಪೂನು, ಹುಣಸೆ ಹಣ್ಣನ್ನೇ ಹಾಕಿಬಿಡಿ ರಸ ಹಾಕೋದಕ್ಕಿಂತ ಹುಣಸೆ ರಸ ಅದನ್ನೆಲ್ಲ ಹಾಕ್ಕೊಂಡು ಅದನ್ನೆಲ್ಲ ತೊಗೊಂಡು ಈ ಕಡಾಯಿಗೆ ಹಾಕ್ಕೊಂಡು ಹುರ್ಕೋಬೇಕು. ಆಮೇಲೆ ಸ್ವಲ್ಪ ಒಂದಿಷ್ಟು ಕರಿಬೇವಿಂದು ಎಲೆ ಅದೆಲ್ಲ ಹಾಕ್ಕೊಂಡು ಹುರ್ಕೊಂಡ್ಮೇಲೆ ಹಸಿ ವಾಸನೆ ಬರೋವರೆಗೂ, ಸಾರಿ ಹಸಿ ವಾಸನೆ ಹೋಗೋವರೆಗೂ ಅದನ್ನೆಲ್ಲ ಫ್ರೈ ಮಾಡ್ಕೊಳ್ಳಿ. ಒಂದು 5 ನಿಮಿಷ ಸಿಮ್ಮಲ್ಲಿ ಇಟ್ಕೊಂಡೆ ಇದನ್ನ ಫ್ರೈ ಮಾಡ್ಕೊಳ್ತಾಯಿರಿ. ಈ ಮಸಾಲೆ ಎಲ್ಲ ತಣ್ಣಗೆ ಆಗೋಕ್ಕೆ ಬಿಡಬೇಕು. ಗ್ಯಾಸ್ ಆಫ್ ಮಾಡಿ ಮಸಾಲೆ ಎಲ್ಲ ತಣ್ಣಗಾಗೋಕ್ಕೆ ಬಿಡಬೇಕು. ಸ್ವಲ್ಪ ತಣ್ಣಗೆ ಆಗೋಕ್ಕೆ ಬಿಡಬೇಕು. ಇದು ಬೇಳೆ, ನನಗೆ ಇದಕ್ಕೇನು ಬೇಕು ಅಂದರೆ ಇಂಗ್ರೀಡಿಯೆಂಟ್ಸು ಬೇಳೆ ಕಟ್ಟು ಒಂಚೂರು ಸ್ವಲ್ಪ ಬೇಳೆ ಹಾಕಿ, ಸಣ್ಣ ಯೂಸ್ ಆ್ಯಂಡ್ ಥ್ರೋ ಕಪ್ ಇರುತ್ತಲ್ಲ, ಆ ಕಪ್ಪಲ್ಲಿ ಬೇಳೆಗಳನ್ನ ತೊಗೊಂಡು ಅದು ಅಂದರೆ ನೀರು ಜಾಸ್ತಿ ಇಟ್ಟರೆ ಕಟ್ಟು ಜಾಸ್ತಿ ಬರುತ್ತೆ ಬೇಳೆ ಕಟ್ಟು. ಹಾಗಾಗಿ ಅಂದರೆ ಇದು ಮಸಾಲೆ ಜಾಸ್ತಿ ಇರುತ್ತಲ್ಲ, ಥಿಕ್ನೆಸ್ ಬರುತ್ತೆ. ಬೇಳೆ ಪ್ರಮಾಣ ಸ್ವಲ್ಪ ಕಡಿಮೆ ಇದ್ರೇ ಸಾಂಬಾರು ಟೇಸ್ಟಾಗಿ ಬರುತ್ತೆ. ನೋಡಿ, ಇದು ಬೇಳೆ ಕಟ್ಟು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಇದಕ್ಕೆ ಅರ್ಶಿಣದ ಪುಡಿ ಹಾಕ್ಕೊಳ್ಳಿ ಸ್ವಲ್ಪ, ಇದು ಡೈರೆಕ್ಟಾಗಿ ಹಾಕ್ಕೊಳ್ಳಿ ಬೇಳೆ ಕಟ್ಟಿಗೆ. ಇದು ಹಾಕಿದ ಮೇಲೆ ಆಮೇಲೆ ಮಸಾಲೆ ಮಾಡಿಟ್ಕೊಂಡಿದ್ವಲ್ಲ ಅದನ್ನ ರುಬ್ಕೊಳ್ಳಿ. ತಣ್ಣಗಾಗಿತ್ತು, ಆಮೇಲೆ ಅದಾದಮೇಲೆ ರುಬ್ಕೊಂಡ್ವಿ. ಈ ಮಸಾಲೆನ ಈ ಬೇಳೆ ಕಟ್ಟಿಗೆ ಹಾಕ್ಕೊಳ್ಬೇಕು. ಇದನ್ನೆಲ್ಲ ಹುರ್ಕೊಂಡಿದ್ದೆಲ್ಲ ಈ ಮಸಾಲೆನ ಬೇಳೆ ಕಟ್ಟಿರುತ್ತಲ್ಲ ಅದನ್ನ ಹಾಕ್ಕೊಳ್ಳಿ. ಅದು ಹಾಕ್ಕೊಂಡ್ಮೇಲೆ ಮತ್ತು ಆ ಹುಣಸೆಹಣ್ಣು ರುಬ್ಬಬೇಕಾದ್ರೂ ಕೂಡ ಹಾಕ್ಕೊಂಡಿದ್ವಿ. ಈಗ ಒಂದು ಸ್ವಲ್ಪ ಹುಣಸೆ ರಸ ಕೂಡ ಅದಕ್ಕೆ ಹಾಕ್ಕೊಳ್ಳಿ ಈ ಬೇಳೆ ಕಟ್ಟಿಗೆ.
ಇದು ರೆಗ್ಯುಲರಾಗಿ ಮಾಡೋ ಥರ ಸಾಂಬಾರು ಇರೋದಿಲ್ಲ, ಇದು ಸ್ವಲ್ಪ ಚೆನ್ನಾಗಾಗುತ್ತೆ. ನಮ್ಮ ಕೊಪ್ಪಳದ ಕಡೆ ಎಲ್ಲ ಈ ಥರ ಮಾಡ್ತಾರೆ ಕೊಪ್ಪಳ ಭಾಗದಲ್ಲಿ. ಅದಕ್ಕೆ ಸ್ವಲ್ಪ ರಸಂ ಪೌಡ್ರ್ ಹಾಕ್ಕೊಳ್ಳಿ. ಹುಣಸೆಹಣ್ಣು ರಸ ಮತ್ತು ಮಸಾಲೆ ಪುಡಿ, ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಹೊತ್ತು ಕುದಿಯೋಕೆ ಬಿಡ್ಬೇಕು. ಸಿಮ್ಮಲ್ಲಿ ಇಟ್ಕೊಂಡು ಅದು ಚೆನ್ನಾಗಿ ಕುದಿಬೇಕು. ಅದು ಕುದ್ಮೇಲೆ ತುಂಬ ಟೇಸ್ಟ್ ಬರುತ್ತೆ. ಹಾಗಾಗಿ ಅವೆಲ್ಲ ಹಸಿ ಹಸಿಯಾಗೆ ಹಾಕ್ಕೊಂಡಿದ್ವಲ್ಲ ಅದೆಲ್ಲ ಕುದಿ ಬರೋ ತನಕ ಇದೆಲ್ಲ ಕುದ್ಮೇಲೆ ಉಪ್ಪು ಮತ್ತು ಬೆಲ್ಲ ಎಲ್ಲ ಹಾಕ್ಕೊಂಡ್ಮೇಲೆ ಮತ್ತು ಸ್ವಲ್ಪ ಖಾರದ ಪುಡಿ ಕೂಡ ಹಾಕಿದ್ವಿ. ಅದೆಲ್ಲ ಹಾಕೊಂಡ್ಮೇಲೆ ಕುದ್ಮೇಲೆ ಈ ಕಲರ್ ಬರುತ್ತೆ ಅದು. ಸ್ವಲ್ಪ ಕೂಡ ಎಣ್ಣೆ ಹಾಕಿಲ್ಲ ಇದಕ್ಕೆ, ಡೈರೆಕ್ಟ್ ಬೇಳೆ ಕಟ್ಟಲ್ಲೇ ಮಸಾಲೆ ರುಬ್ಬಿ ಹಾಕ್ಕೊಂಡಿದ್ವಿ. ಇದು ಸಾಂಬಾರು ರೆಡಿ ಆದಮೇಲೆ ಇನ್ನೊಂದು ಪಾತ್ರೆಗೆ ಒಗ್ಗರಣೆ ಕೊಟ್ಕೋಬೇಕು. ಅದಕ್ಕೆ ಸ್ವಲ್ಪ ಒಂದು ಬೇರೆ ಪಾತ್ರೆ ತೊಗೊಂಡು ಸಾಸಿವೆ, ಎಣ್ಣೆಗೆ ಸಾಸಿವೆ, ಜೀರಿಗೆ ಹಾಕ್ಕೊಳ್ಬೇಕು. ಒಗ್ಗರಣೆಗೆ ಕರಿಬೇವು, ಒಣಮೆಣಸಿನ್ಕಾಯಿ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಚಿಟಿಕೆ, ಯಾಕಂದರೆ ಕಲರ್ ಬರುತ್ತೆ ಅಂತ. ಈ ಥರ ಮೇಲೆ ಒಗ್ಗರಣೆ ಕೊಟ್ಟರೆ ತುಂಬ ಟೇಸ್ಟಿಯಾಗಿರುತ್ತೆ ಸಾಂಬಾರು. ಹಾಗಾಗಿ ಒಣಮೆಣಸಿನ್ಕಾಯಿ, ಕರಿಬೇವು ಹಾಕ್ಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಹಾಕ್ಕೊಳ್ಳಿ. ಈ ಒಗ್ಗರಣೆಗೆ ಸಾಂಬಾರಾದರೆ ಇದಕ್ಕೆ ಹಾಕ್ಕೊಳ್ಳಿ, ಅಥವಾ ಈ ಒಗ್ಗರಣೆ ಆದರೆ ಆ ಸಾಂಬಾರು ಪಾತ್ರೆಗೆ ಹಾಕ್ಕೊಂಡು ಮತ್ತೆ ಒಂದು 5 ನಿಮಿಷ ಕುದಿಸ್ಕೋಬೇಕು. ಅದಾದಮೇಲೆ ಸಾಂಬಾರು ರೆಡಿ ಆಗುತ್ತೆ. ಇದು ಸ್ವಲ್ಪ ಹುಷಾರಿಲ್ದಾಗ ಬಾಯೆಲ್ಲ ಕೆಟ್ಟಿರುತ್ತಲ್ಲ, ಆವಾಗ ತುಂಬ ಚೆನ್ನಾಗಿ ಆಗುತ್ತೆ ಸಾಂಬಾರು. ನೀವೊಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ನೀರಾಗಿದೆ. ಬೇಳೆಕಟ್ಟು ಜಾಸ್ತಿ ತೊಗೊಂಡ್ರೆ ತಿಕ್ಕಾಗಿ ಬರುತ್ತೆ. ಸ್ವಲ್ಪ ಬೇಳೆ ಕಟ್ಟಲ್ಲೇ ಮಾಡೋದಲ್ಲ, ಸ್ವಲ್ಪ ಬೇಳೆ ಹಾಕ್ಕೊಂಡು ಮಾಡಿದರೆ ಕಲರ್ ಕೂಡ ಚೆನ್ನಾಗಿದೆ, ಟೇಸ್ಟ್ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ.